ನಿಮ್ಮನ್ನ ಈ ರೀತಿ ನೋಡ್ತಿರೋದು ಮನ್ಸಿಗೆ ತುಂಬ ಕಷ್ಟ ಆಗ್ತಿದೆ ಬಾಸ್.
ಸೊ ನಟ ದರ್ಶನ್ ಜೈಲು ಸೇರಿ ಇವತ್ತಿಗೆ ಐವತ್ತು ದಿನ ಆಗ್ತಾ ಇದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಪಾಲಾಗಿರುವಂತಹ ದರ್ಶನ್ ಜೂನ್ ಇಪ್ಪತ್ತೆರಡನೇ ತಾರೀಕು ಪರಪ್ಪನ ಅಗ್ರಹಾರ ಜೈಲು ಸೇರಿದಂತಹ ದರ್ಶನ್ ಇನ್ಫ್ಯಾಕ್ಟ್ ಅರೆಸ್ಟ್ ಆಗಿ ಈಗಾಗಲೇ ಅರವತ್ತು ದಿನ ಆಗಿದೆ.
Flashback.
ನನ್ನನ್ನ ಇಡೀ ಈ ಕಾನೂನು ಏನು ಮಾಡ್ಕೊಳಕ್ಕಾಗಲ್ಲ. ಇಲ್ಲಿ ಯಾರು ಏನು ನನ್ನ ಬಗ್ಗೆ ಕೆಮ್ಮಲ್ಲ. ಯಾಕೆ ಅಂತಂದ್ರೆ ನನಗೆ ಕೋಟ್ಯಂತರ ಫ್ಯಾನ್ಸ್ ಇದ್ದಾರೆ. ನನ್ನ ಅಭಿಮಾನಿಗಳು ಯಾರನ್ನೂ ಸುಮ್ಮನೆ ಬಿಡೋದಿಲ್ಲ. ನನ್ನ ಅಭಿಮಾನಿಗಳು ಕೂಗಾಕ್ಬಿಟ್ರೆ ಕಾನೂನಿಂದ ತಪ್ಪಿಸ್ಕೋಬಹುದು ಅನ್ನೋ ಭ್ರಮೆಯಲ್ಲಿದ್ರು.
ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರಾಜ್ಯದಲ್ಲೇ ಅತಿ ಹೆಚ್ಚು ಅಭಿಮಾನಿಗಳನ್ನ ಹೊಂದಿರುವ ನಟ. ದರ್ಶನ್ ಅಂದ್ರೆ ಹುಚ್ಚೆದ್ದು ಕುಣಿತಾರೆ. ಏನೇ ಮಾಡಿದ್ರು ನಮ್ ಡಿ ಬಾಸ್ ಅಂತ ಜೈಕಾರ ಹಾಕ್ತಾರೆ.
Flashback.
ಆ ದರ್ಶನ್ ಸರ್ ಇಚ್ಚು ಚಿಕ್ಕ ವಿಷಯನ ತಗೊಂಡಾಗ ಆ ಒಂದು ಪ್ರಾಣಾಪಾನ ತೆಗ್ದಿದಾರಲ್ಲ, ಅದೆಷ್ಟರ ಮಟ್ಟಿಗೆ ಸರಿ? ನಾನು ದರ್ಶನ್ ಸರ್ ಸಿನಿಮಾ ನೋಡ್ತೀನಿ, ನಾನು ದರ್ಶನ್ ಸರ್ ಸಿನಿಮಾ ಎಲ್ಲ ನೋಡ್ತೀನಿ. ಆದರೆ ಇವ್ರು ಈ ಥರ ಒಂದು ಆ ಯುವಕರಿಗೆ ಏನಂತ ಅವರು ಸಮ ಮೆಸೇಜ್ ಕೊಡ್ತಾರೆ, ನಾನು ಐದೀನಿ, ನೀವೇನು ಬೇಕಾದ್ರೂ ಮಾಡ್ರಿ, ಅಭಿಮಾನಿಗಳು ಈ ಥರ ಕೆಟ್ಟ ಸಂದೇಶ ರವಾನಿಸೋದವರು.
ಅದು ಬೇಕು ಬೇಕಂತ ಹೋಗಿ ಡಿ ಬಾಸ್ ಕೊಲೆ ಮಾಡೋಷ್ಟು ಕ್ರೂರಿ ಅಲ್ಲ ಡಿ ಬಾಸ್.
ಮಾಡಿರಲ್ಲ, ಯಾರೋ ಮಾಡಿಸಿರ್ತಾರೆ, ಅವ್ರ ಹೆಸರು ಬಂದಿರುತ್ತೆ ಅಷ್ಟೇ. ಅವ್ರು ಮಾಡ್ಸಿರ ಮಾಡಿರಲ್ಲ, ಯಾರೋ ಅವ್ರ ಜೊತೆ ಇರೋ ಮಾಡಿರ್ತಾರೆ.
ಒಂದಲ್ಲ ಒಂದಿನ ಇದು ಒಂದು ಸೊಕ್ಕು ಅಡುಗೆ ಅಡಗುತ್ತೆ. ಯಾವ್ದಾರೇ ಆಗ್ಲಿ ವ್ಯಕ್ತಿ ಹಾಮಲ್ಲಿ ದರ್ಪದಲ್ಲಿ ಏನ್ ಬೇಕಾದ್ರೂ ಮಾತಾಡ್ಬೋದು, ಒಂದಲ್ಲ ಒಂದಿನ ಇದು ಅಡುಗೆ ಅಡಗುತ್ತೆ.
ಒಂದು ವ್ಯಕ್ತಿ ದೊಡ್ಡ ಹೆಸರು ಮಾಡಿದ್ದಾರೆ ಅಂದ್ರೆ ಅವ್ರಿಗೆ ಮಸಿ ಬೀಳಕ್ಕೆ ತುಂಬಾ ಜನ ಇದ್ದೇ ಇರ್ತಾರೆ. ಅವ್ರು ಯಾವತ್ತೂ ಕಾಲ್ ಕೆಳಗಡೆನೆ ಇರೋದು. ಆನೆ ನಡೆದಿದ್ದೇ ದಾರಿ. ಅವ್ರು ಏನಂತ ಗೊತ್ತು, ಚಿಕ್ಕ ವಯಸ್ಸಿಂದ ಇಡೀ ಕರ್ನಾಟಕಕ್ಕೆ ಎಲ್ಲ ಗೊತ್ತು.
ಅಷ್ಟು ಒಬ್ಬ ವ್ಯಕ್ತಿಗೆ ಹದಿಮೂರು ಜನ ವ- ತಗೊಂಡೋಗಿ ವೈಯಕ್ತಿಕವಾಗಿ ಅಲ್ಲೇ ಮಾಡೋದು ಇದೆಯಾ? ಇದನ್ನ ತೀರಾ ಪರ್ಸನಲ್ ಆಗಿ ಹ್ಯಾಂಡಲ್ ಮಾಡ್ಬೇಕಾ ಇದನ್ನ? ಇಷ್ಟು ಒಂದು ಚಿಕ್ಕ ವಿಷಯನ ದರ್ಶನ್ ಸರ್ ಇದಕ್ಕೆ ಆ ಯೋಚನೆ ಕೂಡ ಮಾಡಿಲ್ವಾ? ಕುಡಿದು ಏನ್ ಬೇಕಾದ್ರೂ ಮಾಡ್ಬೋದು ಅಂತ ಒಂದು ಇದನ್ನ ನನ್ನ ಬಗ್ಗೆ ಡಿಫೆಂಡ್ ಮಾಡ್ಕೊಂತಾರೆ ಅಭಿಮಾನಿಗಳು ಅಂತ ಹೇಳ್ಬಿಟ್ಟು.
ಫ್ಯಾನ್ ಕ್ರೇಜ್ ಹೀಗೆ ಇರುತ್ತೆ. ಆದ್ರೆ ಅವ್ರು ಯಾವ್ದೋ ಒಂದು ತಪ್ಪು ಮಾಡಿರೋದ್ರಿಂದ ಅವ್ರು ಸಾವಿರ ಒಳ್ಳೆ ಕೆಲಸ ಮಾಡಿರೋದನ್ನ ಅದನ್ನ ಮರೆಯಕ್ಕಾಗತ್ತಾ?
ಅವ್ರ ಮೇಲಿರೋ ಫ್ಯಾನ್ ಕ್ರೇಜ್ ಎಲ್ಲ ಯಾವತ್ತೂ ಕಮ್ಮಿ ಆಗೋದಿಲ್ಲ. ಅವ್ರು ಏನೇ ಮಾಡಿದ್ರು ನಮ್ಮ ಸಪೋರ್ಟ್ ಅವ್ರಿಗೆ ಇದ್ದೇ ಇರುತ್ತೆ.